ಯಪ್ಪ, ಎಷ್ಟ್ ಮೇಲಿಂದ ನೀರ್ ಬೀಳ್ತಾ ಇದೆ, ಎಷ್ಟ್ ಚೆನ್ನಾಗಿದೆ. ಯಪ್ಪ, ಬಾಯಾರಿಕೆ ಆಗ್ತಾ ಇದೆ ಅಂತ ತುಂಬಾ ಬೇಜಾರ್ ಮಾಡ್ಕೊಳ್ತಾ ಇದ್ದೆ. ಈಗ ಎಷ್ಟೋ ನೀರಿದೆ, ಒಳ್ಳೆ ಜಾಲಿಯಾಗಿ ಕುಡಿಬೋದು. ಲಿಲ್ಲಿ, ನೋಡ್ದಾ ಎಷ್ಟ್ ಚೆನ್ನಾಗಿದೆ ಅಲ್ಲ ಈ ಫಾಲ್ಸ್?
ಹೌದಚ್ಚು, ಇದನ್ನ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನಾವ್ ಇದ್ರಲ್ಲಿ ಸ್ನಾನ ಮಾಡೋಣ?
ಸ್ನಾನನಾ? ಸ್ನಾನ ಮಾಡೋಣ, ಆದ್ರೆ ನಾವು ಡ್ರೆಸ್ ಚೇಂಜ್ ಮಾಡಕ್ಕೆ ಡ್ರೆಸ್ ಇಲ್ವಲ್ಲ, ಏನ್ ಮಾಡೋದು?
ಅರೇ ಅಚ್ಚು, ಸ್ವಲ್ಪ ತಂಗೆ ಬಿಟ್ವಿ ಅಂದ್ರೆ ಬಿಸಿಲಿಗೆ ಒಣಗೋಗ್ಬಿಡುತ್ತೆ, ಏನೂ ಆಗಲ್ಲ. ಬಾ, ಹಂಗೆ ಸ್ನಾನ ಮಾಡೋಣ, ಚೆನ್ನಾಗಿರತ್ತೆ. ಈ ಬಿಸಿಲಿಗೆ ನೀರಲ್ಲಿ ಸ್ನಾನ ಮಾಡಿದ್ರೆ ಎಷ್ಟು ಚೆನ್ನಾಗಿರತ್ತೆ ಗೊತ್ತಾ?
ಸರಿ ಆಯ್ತು, ಇಲ್ಲಿ ಸ್ನಾನ ಮಾಡೋದ್ ಬೇಡ, ಆ ಕಡೆ ಹೋಗಿ ಮಾಡೋಣ. ಇಲ್ಲಿ ತುಂಬಾ ಆಳ ಇರುತ್ತೆ ಅನ್ಸುತ್ತೆ ನಂಗೆ.
ಹೌದಚ್ಚು, ನೀನ್ ಹೇಳೋದನ್ನು ಸರಿನೇ. ಇಲ್ಲಿ ಆಳ ಇತ್ತು ಅಂದ್ರೆ ಕಷ್ಟ ಆಗ್ಬಿಡತ್ತೆ. ಬಾ, ಆ ಕಡೆ ಹೋಗಿ, ಆ ನೀರು ಹೋಗ್ತಾ ಇದೆಯಲ್ಲ, ಆಚೆ ಹೋಗಿ ಸ್ನಾನ ಮಾಡೋಣ. ವಾವ್, ಇಲ್ಲಿಂದ ನೋಡೋದಕ್ಕೆ ಎಷ್ಟು ಸೂಪರ್ ಆಗಿದೆಯಲ್ಲ.
ಹೌದು ಲಿಲ್ಲಿ, ತುಂಬಾ ಚೆನ್ನಾಗಿದೆ.
ಓ ಮೈ ಗಾಡ್, ಇಂಥ ಫಾಲ್ಸು ಇನ್ವರೆಗೂ ನಾನು ನೋಡೇ ಇಲ್ಲ, ಇದೇ ಫಸ್ಟ್ ಟೈಮು. ಅಚ್ಚು, ತುಂಬಾ ಹೊತ್ತು ನಿಂತ್ಕೊಳ್ಳೋದು ಬೇಡ, ನನಗೆ ಈಗಲೇ ಸ್ನಾನ ಮಾಡಬೇಕು ಅಂತ ಆಸೆ ಆಗ್ತೈತೆ, ಬೇಗ ಹೋಗೋಣ ಬಾ.
ಓಕೆ. ರೇಷ್ಮಾ, ಎಷ್ಟ್ ಚೆನ್ನಾಗಿದೆಯಲ್ಲ ನೀರಲ್ಲಿ ಕುತ್ಕೊಳ್ಳೋದು.
ಹೌದು ಅಚ್ಚು, ನನಗೆ ಈ ತರ ನದಿಯಲ್ಲಿ ಆಟ ಆಡೋದು ಅಂದ್ರೆ ತುಂಬಾ ಇಷ್ಟ ಗೊತ್ತಾ? ನಮ್ದು ಅಜ್ಜಿ ಊರಿದೆಯಲ್ಲ, ಅಲ್ಲಿಗೆ ಹೋಗುವಾಗ ಜಾಸ್ತಿ ಈ ತರ ನದಿ ಎಲ್ಲ ಇದೆ ಅವ್ರ ಊರಲ್ಲಿ. ಅಲ್ಲಿ ನಾವು ಮಧ್ಯಾಹ್ನದ ಹೊತ್ತು ಹೋಗಿ ಈ ತರ ನೀರಲ್ಲೆಲ್ಲ ಆಟ ಆಡ್ತೀವಿ ಗೊತ್ತಾ?
ಹೌದಾ? ನನ್ನನ್ನು ಒಂದ್ಸಲ ನಿಮ್ಮ ಅಜ್ಜಿ ಊರಿಗೆ ಕರ್ಕೊಂಡು ಹೋಗ್ತೀಯಾ?
ಆಯ್ತು ಅಚ್ಚು. ಓ ಮೈ ಗಾಡ್, ಇಲ್ಲಿಂದ ಫಸ್ಟು ಅವ್ರವ್ರ ಊರಿಗೆ ಹೋಗಕ್ಕೆ ಹೆಂಗೆ ಅಂತ ಗೊತ್ತಿಲ್ಲ. ಇದರಲ್ಲಿ ರೇಷ್ಮನ ಅಜ್ಜಿ ಊರಿಗೆ ಬೇರೆ ಹೋಗ್ಬೇಕಂತೆ.
ಬಾಯ್ ಮುಚ್ಕೊಂಡ್ ತೆಪ್ಪಗ್ ಕುತ್ಕೋ. ನಾನು ಹೇಳಿದ್ದು ನಮ್ಮ ಊರಿಗೆಲ್ಲ ಹೋದ್ಮೇಲೆ ಆಮೇಲೆ ರೇಷ್ಮನ್ ಅಜ್ಜಿ ಊರಿಗೆ ಕರ್ಕೊಂಡು ಹೋಗು ಅಂತ ಹೇಳಿದ್ದು. ಆ ಬಂದ್ಬಿಟ್ಲಂಗೆ.
ಬಾಡಿ.
ರೇಷ್ಮಾ, ಈ ಒಟ್ಟ ತಪ್ಪೆ ಮಾತಾಡೋದೆಲ್ಲ ನೀನ್ ಕಿವಿಯಲ್ಲಿ ಹಾಕೊಂಬೇಡ ಆಯ್ತಾ? ನಾವು ಊರಿಗೆ ಹೋದ್ಮೇಲೆ ಈ ಸ್ಕೂಲ್ ರಜೆ ಬರತ್ತಲ್ಲ, ಆಗ ನನ್ನನ್ನ ನಿಮ್ಮ ಅಜ್ಜಿ ಊರಿಗೆ ಕರ್ಕೊಂಡೋಗೋ, ನಮ್ಮ ಅಮ್ಮನ ಹತ್ರ ಹೇಳ್ತೀನಿ.
ಆಯ್ತು achu.
ಏ, ಏನಾಯ್ತು? ಏ ಶ್ರೀದೇವಿ, ಏನಂತ ಹೇಳು.
ಹೇ achu, ನೀನು ನನ್ನನ್ನ ಏನಂತ ಕರ್ದೆ?
ಶ್ರೀದೇವಿ ಅಂತ ಕರ್ದೆ.
Thank you Achu. Yo bloody. Hey Julie, ಯಾಕೆ ಅಳ್ತಾ ಇದ್ಯಾ? ಅದು ನಾನು ಹೆಂಗೆ ಹೇಳಿ? ಅದು ನಾನು ಹೆಂಗೆ ಹೇಳಿ?
ಸರಿ, ಹೇಳ್ಬೇಡ ಬಿಡು.
ನೋ, ನಾನು ಹೇಳ್ತೀನಿ.
ಹೇಳು.
ಅದ್ ಹೆಂಗೆ ಹೇಳಿ ನಾನು?
ಎಲ್ಲಿ ಆ ಕಡೆ ಒಂದ್ ಕಲ್ ತೆಗಿ.
achu, ಕಳ್ಳೆಲ್ಲ ಬೇಡ ಆಯ್ತಾ? ನಾನು ಹೇಳ್ತೀನಿ.
ಏನಂತ ಬೊಗಳು.
ಹೇ achu, ನಾನು 1 ಇಯರ್ ಆಗಿ ತುಂಬಾ ಕಷ್ಟಪಟ್ಟು ಓದಿದ್ದೀನಿ ಗೊತ್ತಾ? ಈಗ ಎಕ್ಸಾಮ್ ಬರೆಯಕ್ಕಾಗಲ್ಲ ಅಲ್ಲ, ಅದನ್ನ ನೆನ್ಸ್ಕೊಂಡು ನನಗೆ ತುಂಬಾ ಅಳು ಬರ್ತಾ ಇದೆ ಗೊತ್ತಾ? ಹೇ you ಡುಮ್ಮಿ, ಏನ್ ನಗಾಡ್ತಾ ಇದೀಯ ನನ್ನ ನೋಡಿ? ನಿನ್ಗೂ ಎಕ್ಸಾಮು ಹೋಗತ್ತೆ ಅಂತ ಗೊತ್ತಿಲ್ವಾ?
ಹೌದು, ಹೋಗತ್ತೆ ಅಂತ ಗೊತ್ತು. ಯಾರಿಲ್ಲ ಅಂತ ಹೇಳಿದ್ರು. ಹೆಂಗು ನಾವು ನಿನ್ನೆ ಇಲ್ಲಿ ಬಂದು ಬಿದ್ದಿದ್ದು, ಇವತ್ತೊಂದಿನ ಆಯ್ತು, ನಾಳೆ ಎಲ್ಲ ನಾಡ್ದು ಎಕ್ಸಾಮು, ಎಲ್ಲ ಗೊತ್ತು ಗೊತ್ತಾ?
ನಿನಗೆ ಒಂಚೂರು ಚಿಂತೆನೇ ಇಲ್ವಾ?
ಇಲ್ಲಪ್ಪ, ಚಿಂತೆನೇ ಇಲ್ಲ. ಒಳ್ಳೆ ಜಾಲಿಯಾಗಿ ಎಂಜಾಯ್ ಮಾಡ್ತಾ ಇದ್ದೀನಿ. ಯಾರಿಗ್ ಬೇಕಾದಲ್ಲ, ಯಾವಾಗ ನೋಡಿದ್ರು book, pencil, eraser, sharpener, question paper. ಯಪ್ಪ ಛೀ.
ಹೇ achu, ಏನ್ ನೀನು ಈ ತರ ಮಾತಾಡ್ತಾ ಇದೀಯಾ? ಆ ಎಕ್ಸಾಮ್ ಅಲ್ಲಿ ಕರೆಕ್ಟ್ ಆಗಿ ಎಕ್ಸಾಮ್ ಬರೀಲಿಲ್ಲ ಅಂದ್ರೆ ಫೇಲ್ ಮಾಡ್ಬಿಡ್ತಾರೆ ಮ್ಯಾಮು. ಈ ಸಲ ನಾವು ಎಕ್ಸಾಮಿಗೆ ಅಟೆಂಡೇ ಆಗಲ್ಲ. ಹಾಗಾದ್ರೆ ನಾವು ಈ ಸಲ ಸೆಕೆಂಡ್ ಸ್ಟ್ಯಾಂಡರ್ಡೇ ಕುತ್ಕೋಬೇಕು ಗೊತ್ತಾ?
ಅದೆಲ್ಲ ಏನಿಲ್ಲ, ನಾವ್ ಈ ಸಲ ಈ ತರ ಕಳ್ದೋಗಿದೀವಿ ಅಂತ ಹೇಳಿದ್ರೆ ಮ್ಯಾಮು ನಮ್ಮನ್ನ ಪಾಸ್ ಮಾಡ್ಬಿಡ್ತಾರೆ.
ಹೇ you, ನೀನು ಪಾಸ್ ಮಾರ್ಕಿಗೆ ಯೋಚನೆ ಮಾಡ್ತಾ ಇದೀಯಾ ಡುಮ್ಮಿ? ನಾನು ಫಸ್ಟ್ ಟಾಪರ್ ಆಗ್ಬೇಕು ಗೊತ್ತಾ? ಈ ಸಲ ಈ ತರ ಬಂದು ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ಹೆಂಗ್ ನಾನು ಎಕ್ಸಾಮ್ ಬರೆಯೋದು? ಹೆಂಗ್ ನಾನು ಟಾಪರ್ ಆಗೋದು? Oh my god!
ಮುಚ್ಚು ಮುಚ್ಚು ಬಾಯಿ ಮುಚ್ಚು ಫಸ್ಟ್. ಟಾಪರ್ ಆಯ್ತಾ? ಯಾವಾಗ ಟಾಪರ್ ಟಾಪರ್ ಅಂತ ಹೇಳ್ತಾ ಇರ್ಬೇಡ. ಟಾಪರ್ ನಿನ್ ತಲೆಯಲ್ಲಿ ಏನ್ ಮಣ್ಣು ಇರಲ್ಲ ಗೊತ್ತಾ?
ಹೇ achu, ಸುಮ್ಮನೆ ನೀನು ನನ್ನನ್ನು ಇರಿಟೇಟ್ ಮಾಡಬೇಡ ಗೊತ್ತಾ? ನಾನು ಮೊದಲೇ ಚಿಂತೆ ಮಾಡ್ತಾ ಇದ್ದೀನಿ, ಈಗ ನನ್ನನ್ನು ಬಂದು ಊರಿ ಹತ್ತಿಸ್ಬೇಡ.
ನಿಜ ಹೇಳಿದ್ರೆ ಹಂಗೆ ಟಾಪರ್ ಅಂತೆ ಟಾಪರ್ ಟಾಪರ್ ಅಂತ ಹೇಳೋದ್ ಮಾತ್ರ. ಟಾಪರಿಗೆ ಒಂಚೂರು ಮಣ್ಣು ಇರಲ್ಲ ತಲೆಯಲ್ಲಿ. ಅವ್ರ ತಲೆಯಲ್ಲಿ ಏನ್ ಇರುತ್ತೆ ಗೊತ್ತಾ? ಬುಕ್ಕಲ್ಲಿ ಏನಿದೆ ಅದ್ ಮಾತ್ರ ಇರುತ್ತೆ, ಬೇರೆ ಏನಿರಲ್ಲ. ಟಾಪರ್ ಅಂತೆ ಟಾಪರ್ ಗೂಬೆ.
ಹೇ you bloody.
ಸರಿ, ನೀನ್ ಇಷ್ಟು ಮಾತಾಡ್ತೀಯಲ್ಲ, ನಾನ್ ನಿನಗೊಂದ್ ಕ್ವಶನ್ ಕೇಳ್ತೀನಿ, ನೀನ್ ಆನ್ಸರ್ ಮಾಡ್ತೀಯಾ?
Oh yes, ನಾನು ಆನ್ಸರ್ ಮಾಡ್ತೀನಿ, ನೀನ್ ಕೇಳು.
ಈ ಪ್ರಪಂಚದಲ್ಲಿ ತುಂಬಾ ಬುದ್ಧಿವಂತರು ಯಾರು?
ಹಾ, ಬುದ್ಧಿವಂತರು ಅಂದ್ರೆ ಹಂಗಂದ್ರೆ ಏನು?
ಇದೂನು ನಿನಗೆ ಗೊತ್ತಿಲ್ಲ ಅಲ್ಲ?
ಹೇ ಜೂಲಿ, what Reshma? ಅದು ಏನೂ ಇಲ್ಲ, ಅವಳು ಹೇಳ್ತಾ ಇರೋದು most intelligent in the world ಅಂತ ಕೇಳ್ತಾ ಇದ್ದಾಳೆ ಕ್ವಶನ್. ಹೋ, ಹಂಗ? ಹೋ ನೋ, ಇದು ಸಣ್ಣ ಮಕ್ಳಿಗೆ ಕೇಳಿದ್ರೇನೋ ಹೇಳ್ತಾರೆ ಗೊತ್ತಾ?
ಅದೆಲ್ಲ ಆಮೇಲೆ. ಸರಿ, ನೀನ್ ಹೇಳು.
ಹಾ, ಅದು ಏನ್ ಹೇಳ್ತಾರೆ, ಒನ್ ಮಿನಿಟ್, ನಾನು ಸ್ವಲ್ಪ ಥಿಂಕ್ ಮಾಡ್ತೀನಿ.
ಹೇಳು.
ಒನ್ ಮಿನಿಟ್ ಅಚ್ಚು, ಕೇಳಿದ ತಕ್ಷಣ ಹೇಳ್ಬೇಕಾ? ಒನ್ ಮಿನಿಟ್ ವೆಯ್ಟ್ ಮಾಡು, ನಾನು ಥಿಂಕ್ ಮಾಡ್ತಾ ಇದ್ದೀನಿ. ಹಾ, ಯಾರು ಅಂದ್ರೆ ಸಡನ್ ಆಗಿ ನೆನಪೇ ಬರ್ತಾ ಇಲ್ಲ. ಹೋ ಮೈ ಗಾಡ್, ಈಗ ಏನ್ ಮಾಡೋದು?
ಅಲ್ಯಾರಿದ್ದಾರೆ? ನಿಮ್ ತಾತ ಇದ್ದಾರಾ?
ಹೇ you bloody ಅಚ್ಚು, ನೀನು ತಾತ ಬಗ್ಗೆ ಮಾತಾಡಿದ್ರೆ ನೋಡು, ನಾನು ಮನೆಗೆ ಹೋದ್ಮೇಲೆ ಮಮ್ಮಿ ಹತ್ರ ಹೇಳ್ತೀನಿ.
ಸರಿ ಸರಿ, ಹೇಳು.
ಐಸೆಕ್ ನ್ಯೂಟನ್, ಆಲ್ಬರ್ಟ್ ಐನ್ಸ್ಟೀನ್, ಆಮೇಲೆ ಆರ್ಯ ಭಟ್.
ಪರವಾಗಿಲ್ಲ, ನಿನ್ಗೂ ಸ್ವಲ್ಪ ತಲೆ ಇದೆ.
Thank you.
ಅಲ್ಲ, ಇದ್ರಲ್ಲೊಬ್ರನ್ನ ಬಿಟ್ಬಿಟ್ಟೆ ನೀನು?
ಹೋ ನೋ ಅಚ್ಚು, ತುಂಬಾ ಜನ ಇದ್ದಾರೆ, ಆದ್ರೆ ಅವ್ರ ಹೆಸರೆಲ್ಲ ನನಗೆ ಗೊತ್ತೇ ಇಲ್ಲ ಗೊತ್ತಾ? ನೀನ್ ಯಾರನ್ನ ಹೇಳ್ತಾ ಇದೀಯಾ?
ನಾನೇ. ನನ್ನ ಹೆಸರು ಹೇಳಿಲ್ಲ.
ಥೂ, ನೀನು ಬುದ್ಧಿವಂತೆನಾ? ನೀನ್ ದಡ್ಡಿ.
ಹೇ ಜೂಲಿ, ಮರ್ಯಾದೆಯಾಗಿ ನೀನೇ ನಿನ್ ಬಾಯಿಯಲ್ಲಿ ಈಗ ನನ್ನನ್ನ ಬುದ್ಧಿವಂತೆ ಅಂತ ಹೇಳಿಲ್ಲ ಅಷ್ಟೇ, ನಿನ್ನ ಇದೇ ನೀರಲ್ಲಿ ಹಾಕಿ ತುಳಿದ್ಬಿಡ್ತೀನಿ.
ಹೇ ನೋ ಅಚ್ಚು, ಸಾರಿ ಆಯ್ತಾ? ನೀನು ತುಂಬಾ ಇಂಟೆಲಿಜೆಂಟ್ ಇದೆಯಾ ಗೊತ್ತಾ? ಶಾಕ.
Thank you Julie.
You bloody, ನೀನ್ ಪಕ್ಕನೇ ನನ್ ಕುತ್ಕೊಳ್ಳೋದಿಲ್ಲ, ಹೋಗೆ.
ಹೋಗು, ಯಾರ್ ಬೇಡ ಅಂತ ಹೇಳ್ತಾರೆ, ಒಬ್ಳೇ ಕುತ್ಕೋ. ಇವ್ರು ಯಾಕಿಬ್ರು ಹಿಂಗ್ ಅರ್ಜೆಂಟ್ ಆಗಿ ಓಡ್ತಾ ಇದ್ದಾರೆ? ಒಂದ್ ವೇಳೆ ಸುಸ್ತು ಬಂದಿತ್ತು, ಸುಸ್ತು ಬಂದ್ರೆ ಇಲ್ಲೇ ಮಾಡ್ತಾ ಇದ್ರು. ಆ ಟೂ ಬಾತ್ರೂಮ್ ಬಂದಿರ್ಬೇಕು, ಅದಕ್ಕೆ ಹಿಂಗ್ ಓಡ್ತಾ ಇದ್ದಾರೆ. ಏ ಜೂಲಿ, ಕೋತಿ. ಏನಿದು, ಏನೋ ಈಚೆ ಕಡೆಯಿಂದ ಬರಂಗಿದೆ. ಏ ಕೋತಿ, ಕೋತಿ, ಜೂಲಿ, ಏ ಇಲ್ಲಿ ನೋಡಿಲ್ಲಿ, ಏ ಒಡವೆ, ಇಲ್ಲಿ ನೋಡು, ಇಲ್ಲಿ ನೋಡು. ಹೇ ನಾಯಿ ಹೊಡೆಯೋ ಕೋಲು, ಇಲ್ಲಿ ನೋಡ್ತೀಯಾ ಇಲ್ವಾ ಈಗ? ಹೇ ಮೂದೇವಿ.
ನನ್ನನ್ನ ಮೂದೇವಿ ಅಂತ ಮತ್ತೆ ಕರಿತೀಯ ನೀನು?
ಮೂದೇವಿ ಅಂದಿದ್ದಕ್ಕೆ ಹಿಂಗೆ ಹೇಳ್ತಾ ಇದೆಯಲ್ಲ, ಸ್ವಲ್ಪ ಆಚೆ ನೋಡ್ ಶ್ರೀದೇವಿ.
ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೇ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.